ಅಮ್ಮಾರ, ನಿಮ್ದು ಯಾವ ಊರ್ರಿ?
ಧಾರವಾಡ ರೀ ಸರ್ ನಮ್ದು.
ಎಷ್ಟು ಬೇಕಾಗಿತ್ತು ರೀ ಅಮ್ಮಾರ ಲೋನ್?
ಒಂದ್ 10 ಲಕ್ಷ ಕೊಡ್ರಿ.
10 ಲಕ್ಷ ರೀ? 10 ಲಕ್ಷ ಬರುದಿಲ್ಲ ರೀ. 10 ಲಕ್ಷ ಬ್ಯಾಂಕ್ ಒಳಗೆ ಕೊಡ್ತಾರೆ. ಇದು ಫೈನಾನ್ಸ್ ಒಳಗೆ ಹಂಗೆ ಕೊಡಾಕ ಬರುದಿಲ್ಲ ರೀ.
ಕಡೆಕ್ 1 ಲಕ್ಷ ಕೊಡ್ರಿ ಹಂಗಾರ.
ಏ ಹಡ್ಸ್ಕೊಡ್ರಿ, ನೀವು ಸುಮ್ಮನೆ ಕುಂದಿರಿ. 10 ಲಕ್ಷ 1 ಲಕ್ಷ ಕೊಡಂತ ಅನ್ನಕ್ಕೆ ನಾವೇನು ನಮ್ಮ ಮನೆ ರೊಕ್ಕ ಅದ? ಅವ್ರು ರೇಟ್ ಕೊಡ್ತಾರೆ, ಅಷ್ಟು ತೊಗೊಂಡು ಹೋಗಿ ಸುಮ್ಮನೆ ಕುಂದ್ರಿ. ನಿಮಗೆಲ್ಲ ಗೊತ್ತಾಗಲ್ಲ. ನಿಮ್ಗೆ ಯಾವಾಗಾರ ಬಂದಿದ್ರಿಲ್ಲ ಆಫೀಸಿಗೆ ಅದು?
ಆಯ್ತು ತಗೋವ.
ಏ ಪರ, ನೀ ಕೇಳ ಅವ್ರ ಕನ್ ಹುಚ್ಚ ಹಾಡ್ಸು ಕೊಡ.
ಎಷ್ಟು ಬಂದೈತ್ರಿ ಸರ್ ಲೋನ್?
ತಡ್ರಿ, ಚೆಕ್ ಮಾಡಿ ಹೇಳ್ತೇನಂತ. ಅಮ್ಮಾರ, ಸಿವಿಲ್ ಸ್ಕೋರ್ ಕಡಿಮೆ ಇದ್ರ ಜಾಸ್ತಿ ರೊಕ್ಕ ಬರಂಗಿಲ್ಲ. ತಡ್ರಿ, ನಾ ಚೆಕ್ ಮಾಡಿ ಹೇಳ್ತೇನಂತ.
ಲಗುನ ನೋಡಿ ಹೇಳ್ರಿಪ್ಪ ಹಂಗಾರ.
ಅಮ್ಮಾರ, ನಿಮ್ಮ ಹೆಸರೇನು ರೀ?
ನಾಗವ್ರಿ.
ನಾಗವ್ರಿ.
ಹ್ಞೂ ರೀ ಸರ್.
45,000 ಬಂದೈತೆ ನೋಡ್ರಿ.
ಹೌದ್ರಿ ಸರ.
ಹಾಂ ರೀ. ನಿಮ್ದು ರೀ ಅಮ್ಮಾರ ಹೆಸರು?
ಪಾರ್ವತಿ.
ಪಾರ್ವತಿ ರೀ. 48,000 ಬಂದೈತೆ ರೀ. ಅಮ್ಮಾರ, ನಿಮ್ಮ ಹೆಸರೇನು ರೀ?
ಟಿಪ್ಪವ್ರಿ.
ತಿಪ್ಪವ್ರಿ. 28,000 ಬಂದೈತೆ ರೀ. ಅಮ್ಮಾರ, ನಿಮ್ಮ ಹೆಸರೇನು ರೀ?
ಶಂಕ್ರಿ ಅವ್ರಿ.
ಶಂಕರವ್ರಿ.
ಹಾ ರೀ.
ನಿಮ್ದು 22,000 ಬಂದೈತೆ ನೋಡ್ರಿ.
ನಮ್ದು ಯಾಕೆ ಕಮ್ಮಿ ಬಂದೈತ್ರಿ?
ಅಮ್ಮಾರ, ಸಿವಿಲ್ ಸ್ಕೋರ್ ಕಡಿಮೆ ಇರ್ಬೋದು ರೀ ನಿಮ್ದು, ಅದಕ್ಕೆ ಕಡಿಮೆ ಬಂದಿರ್ಬೋದು ರೀ ಅದು.
ನಮ್ದು ಯಾಕೆ ಕಡಿಮೆ ಬಂತ್ರಿ?
ಹೌದು, ನಮ್ದು ಯಾಕೆ ಕಮ್ಮಿ ಮಾತ್ರಿ? 25,000, ಇವ್ 48,000 ಬಂದೈತಲ್ರಿ.
ಹಾ.
ಈ ಮುದಿಕ್ ಏನ ಮಾಡೈತ್ರಿ ಇದಕ್ಕೆ?
ಏನ ಏನ ಮಾಡೈತ್ರಿ ಮುದುಕಿ.
ಹಾ.
ಏ ನಾವೇನ್ ಮಾಡಿ, ನಮ್ದು ಸ್ಕೂಲ್ ಜಾಸ್ತಿ ಐತಿ, ಅದಕ್ಕೆ ಜಾಸ್ತಿ ಬಂದತಿ.
ನೀವಿಬ್ರು ಭಾಳ ಸುಮಾರು ಅದಿರಿ ನೀವು.
ಬಾಳ ಸುಮಾರು ಅದಿರಿ ನೀವು.
ಏಯ್, ನಾ ಏನು ಮಾಡೇ ನಿನಗ? ನಾ ಬರೀ ನನಗ ಒಣ್ಣಾಗ್ತಿ ಯಾಕೆ ಹೊಳ ಮಳ್ಳ?
ಮತ್ತ
ಹಾಂ ಹಾಂ
ಅವ್ರಿಗೆ ಲೋನ್ ಬೇಕಾಗೈತಿ, ಅದಕ್ಕ ಬಂದಾರ ಅವ್ರಲ್ಲಿ.
ಹಾ,
ಅದಕ್ಕ
ಹೌದಾ?
ಲೋನ್ ಜೋಡ್ ಮಾಡ್ಕೊಂಡ್ ಬಂದಾರ ಅವ್ರ, ಅದಕ್ಕ.
ಏಯ್ ಅವ್ರಿಗೆ ಏನು ಅನ್ಬ್ಯಾಡ ತಡಿ, ನಾವು ಲೋನ್ ತಕೊಂಡ.
ಈಗ ನಾವು ಹೋದಿವಿ ಅಂದ್ರೆ ಏನ್ ಮಾಡ್ತೀರಿ ನೀವು ಈಗ? ಸರ್, ನಮ್ಗೇನ್ ಲೋನ್ ಬ್ಯಾಡ್ರಿ ನಮ್ಗ, ನಾವ್ ಯಾವ್ದು ಹೋಗ್ತೀವ್ರಿ.
ಎದ್ ಹೊಕ್ಕೇವ್ ತೋರಿ ನಾವ್.
ಅಯ್ಯೋ ಕುದ್ರಿ ಕುದ್ರಿ, ಹಂಗ್ಯಾಕ್ ಮಾಡಾತ್ತೀರಿ?
ಇವ್ರಿಗೆ ಹರ್ಕತ್ ಐತ್ರಿ ಈಗ, ನಮ್ದೇನಿಲ್ಲ.
ಕುದ್ರಿ, ಬಂದೇವಲ್ಲ ಅಲ್ಲಿ ಆಫೀಸ್ಗೆ.
ಹಂಗ್ಯಾಕೆ ಮಾಡ್ತೀರಿ? ಪಿಸರ್ಯಾರು ಊರ್ ಪಿಸರ್ಯಾರಿ ಅವ್ರ.
ಅಲ್ಲಿ ಮೊದ್ಲವ
ಕುಂದ್ರಿ ಒಂದಿಟ.
ಮತ್ತು ಮತ್ತು ಬೈತಾ ಅವ್ರಿಗೆ ಅಮ್ಮ, ಮತ್ತೆ ನಾ ಹೋಗೋಣ ಬಾ ಈಗ.
ಮತ್ತು ಬೈತಾರ ಮುದುಕೆ.
ಕುದ್ರಿ ಕುದ್ರಿ, ಒಂದಿಟ ಕುದ್ರಿ, ಅಲ್ಲಿ ಸರ್ ಕೂಡ ಮಾತಾಡೋಣ.
ಮಾತಾಡೋಂತ ಕಂಡ್ಯಾಕ ಮಾಡ್ತೀರಿ?
ಒಂದಿಟ್ಟು ಸುಮ್ಮನೆ ಗಮ್ಮಸು.
ಸರ, ನಮಗೂ ಅವ್ರ ರಕ್ತ ಕೊಡ್ಬೇಕ್ರಿ.
ಏ ಅವ್ರಿಗೆ ಏನು ಅನ್ಬ್ಯಾಡ ತಡಿ, ಹರಕತ್ ನಮಗೈತಿ. ಮತ್ತೆ ಸೆಟ್ಕೊಂಡ್ ಹೋದ್ರಂದ್ರ ಎಲ್ಲಿ ಹಿಡ್ಕೊಂಡ್ ಬರ್ತೀವಿ ಅವ್ರನ್ನ?
ಹರ್ಕತೈತಿ ಅಂತ ಕರ್ಕೊಂಬಂದೇವಿ. ಕರ್ಕೊಂಬಂದು ಈಗ ನೋಡಂಗಾರ ನನಗೆ ಬೇಡ ನಿನಗೆ ಬೇಡ ಅಂತಾರೆ ಪಿಸ್ರ್ಯಾರು ಊರು ಹಂಗಾರ. ರಬ್ಸತಿ ಹಂಗ ಅಲ್ಲಿ ಮತ್ತೆ ತಾಸು ಗಂಟ್ಲೆ ಬಾಗಲ ನಿಂತ ಚೈನಿ ಆಗಮಟ್ಟ ರೆಡಿಯಾಗಿ ನಿಂತು ಕಾಸಿ ಕರ್ಕೊಂಡು ಬಂದು ಮತ್ತೆ ಇಲ್ಲಿ ಬಂದು ಹಿಂಗೆ ನಾಟಕ ಹಡಿಸ್ತಾರಂದ್ರೆ.
ನೀವಿಬ್ರು ಏನ್ ಗುಸು ಗುಸು ಮಾಡತ್ತೀರಿ? ನಾವೇನ್ ಯಾವ್ದು ಹೋಗೋಣ ಏನ?
ಹೋಗ್ಬೇಡ ತಡಿ, ಎದಕ್ ಬಡ್ಕಾತಿ ಹೇಳೋಣ.
ಎದ್ ಹೋಗೊಂಬಾರ.
ಏ ಇವೇನ್ ಹಡ್ಸುಗಳ ಎದ್ದೆದ್ ಹೊಂಟ್ರ?
ಕುಂದ್ರಿ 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 ಕುಂದ್ರಿ.
ನಮಗ ಹರ್ಕಾತ್ ಐತೆ, ನನ್ನ ಮಗಳ ಬಾನೆ ತನಕ್ ಬರತ್ತಾಳು.
ಮತ್ ನಿಮ್ಗೆ ಹರ್ಕತ್ ಐತೆ ಅಂದ್ರೆ ನಾವ್ ಬಂದೇವಲ್ಲ ಈಗ.
ಹಾ,
ಅದಕ್ಕ ತಡೀರಿ, ಬರು ಮಟ್ಟ ಸರ್ ಕೇಳೋಣ ಇನ್ನೊಮ್ಮೆ.
ತೊಂದ್ರ ಅಟ್ರು ಒಂದ ತರ ತಗೋಬೇಕ್, ಇಲ್ಲಿಕಂದ್ರ ಬ್ಯಾಡ ಬ್ಯಾಡ ನಮ್ಗೆ
ಮತ್ ನಮಗ್ ಕಮ್ಮಿ ಕೊಟ್ರಲ್ಲ ಅವ್ರ.
ಅವು ಶೂಲು ಜಾಸ್ತಿ ಇರ್ತಾವ, ನಮ್ಮೂ ಜಾಸ್ತಿ ಅದಾವ, ನಿಮ್ಮೂ ಕಡಿಮೆ ಅದಾವ.
ಲೋನ. ಕೇಳ್ರಿ ಸರ್, ಕೇಳ್ರಿ
ಸರ್.
ಸರ್ ಕೇಳ್ರಿ.
ಹೆಂಗ್ ಮಾತಾಡ್ ನೋಡ್ರಿ.
ಏ, ಇದನ್ನೇನು ಮನಿ ಮಾಡ್ರಿ, ಆಫೀಸ್ ಮಾಡಿರ? ಏನು ಹಂಗ ಹೊಡೆದಾಡತ್ತೀರಲ್ಲ? ಯಾರವ್ರು ನಿಮ್ಮ ಅರ್ಜಿ ಓದ್ಸೋರು ಯಾರವ್ರು?
ಗೆಂಡಪ್ ಸರ್ ನೋಡ್ರಿ, ಅರ್ಜಿ ಹೋದಾರ ಸರ್.
ಗೆಂಡೆಪ್ಪ ಅಲ್ ಬೇ ಅಮ್ಮ, ಅವ ಗದಿಗೆಪ್ಪ ಅವ.
ಯಾವನಾರ ಸರ್, ಕರೋನಾ ಬರ್ತಾನ ನೋಡ್ರಿ ಅವ.
ಏ, ಹಂಗ ಅನ್ಬಾರ್ದಮ್ಮ ನೀವು ಸರ್ಗಳಿಗೆಲ್ಲ. ಏ ಗದಿಗೆಪ್ಪ, ಬಾಯ್ಲೆ ತರ್ಬೇಕು ನಿಂಗ.
ಓ ಸರ.
ಇವ್ರೇ ನಮ್ಮ ನಿಮ್ಮ ಅರ್ಜಿ ತೊಗೊಂಡು ಹೋದವ್ರೆ?
ಹ್ಞೂ, ಇವ್ರೀ ಸರ್.
ಹ್ಞೂ ಸರ್, ನಾನ ತೊಗೊಂಡಿನ್ರಿ ಇವ್ರು ಅರ್ಜಿ, ನಮ್ಮ ಮೆಂಬರ್ ಸರ್ ಇವ.
ನೀನು ನಿಮ್ಮ ಮೆಂಬರ್ಸು ಎಲ್ಲಿದ್ರ ಹುಡ್ಕೊಂಬಂದೀವ ಮರ ಅವ್ರನ್ನು? ಹೊಡೆದಾಡತ್ತಾರ ಇಲ್ಲೇದ.
ನಿಮ್ಗೆ ಏನ್ ಹೇಳಿ ಕರ್ಕೊಂಡ್ ಬಂದೀನಿ ಬೇಲೆ? ಜಗಳ ಪಗಳ ಮಾಡಾಕ್ ಹೋಗ್ರಿ, ಬಾಯ್ ಬಾಯ್ ಮಾಡಾಕ್ ಹೋಗ್ಬೇಡ್ರಿ, ಸರ್ ಇರ್ತಾರಲ್ಲಿ. ಅಲ್ರಿ, ನಮ್ದು ಮರ್ಯಾದೆ ಕಳಿತೀರಲ್ರಿ ಅಮ್ಮಾರ ನೀವು.
ಇವರೇ ನೋಡ್ರಿ ಇಬ್ರು ಮಾಡಾಕತ್ತಾರ, ನಾವ್ ಸುಮ್ನ ಕುಂತೇವ್ರಿ, ನಮ್ದು ಏನ್ ತಪ್ಪಿಲ್ರಿ ಸರ್.
ಇವ್ರ ಜಗಳ ಮಾಡಾಕತ್ತಾರ ಸರ್, ನಿಮ್ಗೆ ಯಾಕೆ ಕಟ್ ಬಂತು, ನಿಮ್ಗ ನಮ್ಗೆ ಯಾಕೆ ಕಡಿಮೆ ಬಂತ ಅಂತ ಹೇಳಿ.
ಅವ್ರ ಹಂಗಿಲ್ರಿ, ನಮ್ಗ್ ಗೊತ್ತೈತ್ರಿ ಅವ್ರದ.
ಅದು ಏನ್ ಅವ್ರ ನಿಮ್ಗ ಅವ್ರಿಗೆ ಅವ್ರನ್ನ ಇಟ್ಕೊಂಡೇನ ನೀ ಹಂಗಾರ ಸರ?
ಏ ಅಮ್ಮಾರ, ಹೆಂಗ್ ಮಾತಾಡತ್ತೀರಿ ನೀವು?
ಏ ಅಮ್ಮ, ಹೆಂಗ್ ಮಾತಾಡ್ತೀರಿ?
ಹೋಗ್ರಿ ಹೋಗ್ರಿ, ನಮ್ಗೆ ಸಾಲನ ಬೇಡ ಹೋಗ.
ಸರ, ಏನ್ ಜಮಾ ಆದ್ರ ಲೋನ್ ತರ್ಸ್ಕೊಂಡ್ ತಗೋರಿ ನಾವ್.
ನಿಮ್ ಸಂಜೆ ಮುಂದೆ ಜಮಾ ಆಗಿರ್ತೈತಿ ತಗೋರಿ ಅಮ್ಮ, ತಕ್ಕೋತ್.
ನೀವು ಸಂಜೆ ತರ ಹಾಕೋ, ಅತ್ತಿಗೆ ರಾತ್ರಿ ಹಾಕೋ, ನಮ್ಗೇನು ಬೇಕಾಗಿಲ್ಲ. ನಡಿ ಹೋಗು ನಡಿ.
ಇವತ್ ರಾತ್ರಿ ಮಾತಾಡ್ಬೇಕಂದ್ರ ರೊಕ್ಕ ಹಾಕ್ಬೇಕ್ ನೀ.
ಹಾಕ್ತೇನೆ ಹೋಗ, ಹಾಕ್ತೇನೆ ಹೋಗ, ಸರ್ ಅದಾನಲ್ಲಿ. ಏ ಹೋಗ. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ, ಕುಂದ್ರಪ್ಪ.
ಏನ್ ಮೆಂಬರ್ಗಳು ಅದಾರಿಪ್ಪ, ತಲಿ ತಿನ್ನಾಕತ್ ಬಿಡ್ತಾರ್ರಿ, ಲೋನ್ ಕೊಡ್ಸ್ ಲೋನ್ ಕೊಡ್ಸ್ ಅಂತ ಹೇಳಿ.
ಹಾಂ, ತಿಪ್ಪವನ್ ಜೋಡಿ ಏನಾರ ಐತ್ನಾ? ಸೆಟ್ಟಿಂಗ್ ಗಿಟ್ಟಿಂಗ್ ಮಾಡ್ಕೊಂಡಿನ ಮತ್ತೆ?
ನಾವೇ ಮಾಡಾಕ್ ಹೋಗೋಣ್ರಿಪ್ಪ ಅಂತದ ಫೈನಾನ್ಸ್ದಾಗ ಇದ್ದಾಗ ಅಂತ ಕೆಲಸ ಮಾಡಬೇಡ ಅಂತ ನೀವೇ ಹೇಳ್ತೀರಿ, ಮತ್ ನಾವ್ ಅಂತ ಮಾಡ್ತೇವನ. ತಲಿ ತಿಂತಾರ ಬಿಡ್ರಿ ಸರ್ ಅವ್ರ. ಸರ್ ನಿಂದ್ರಸ್ರಿ ಇಲ್ಲ.
ಯಾಕ್ರಿ ಏನಾತ್ರಿ ಸರ್ ನಿಮಗೊಮ್ಮೆ? ಅಯ್ಯ ಹೇಳಾಕದು ಬಂತೇನ್ರಿ ನಿಮ್ಗ?
ಅಲ್ರಿ ಸರ, ಮೆಂಬರ್ಸ್ಗಳು ರೊಕ್ಕ ಕಟ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ?
ಹಾ, ಎದಕ್ ಕಟ್ಟಂಗಿಲ್ರಿ?
ಅಲ್ರಿ, ಕಾನೂನ್ ಎಲ್ಲಾ ಚೇಂಜ್ ಆಗೈತ್ರಿ ಈಗ.
ಹಾ, ಚೇಂಜ್.
ಮೊದ್ಲಿನ ಕಾನೂನ್ ಇಲ್ರಿ ಈಗ. ಮನಿ ಒಳಗ್ ಹೋಗ್ಯಾರ ಗುಂಪಿದ್ರ ಗುಂಪ್ನ್ಯಾಗ ಕಟ್ಟಸ್ಕೊಂಡ್ ಬರ್ಬೋದಿತ್ತ, ಈಗ ಹಂಗಿಲ್ರಿ.
ಅಯ್ಯೋ, ಮತ್ತೇನ್ ಮಾಡೋದು ಇದು ಬಾಳೆ?
ಅಲ್ರಿ ಸರ, ಈಗ ನೋಡ್ರಿ ಮ್ಯಾನೇಜರ್ ನಮ್ಮನ್ನ ಬೈದ್ ಬೈದ್ ಕಳ್ಸಿದ್ರಿ, ಎಷ್ಟೊತ್ತಿದ್ರ ಕಟ್ಟಸ್ಕೊಂಡ್ ಬರ್ರಿ, ಇಲ್ಲಿಕಂದ್ರ ನಿಮ್ ಸ್ಯಾಲ್ರಿ ಹಾಕಂಗಿಲ್ಲ ಅಂದ್ರ. ಈಗ ಅವ್ರು ಕಟ್ಲಿಲ್ಲ ಅಂದ್ರ ನಾವ್ ಏನ್ ಮಾಡೋಣ ಹೇಳ್ರಿ?
ಅಯ್ಯೋ ಹೌದಿಲ್ರಿ ಸರ್, ನನಗ್ ಗೊತ್ತೇ ಇಲ್ರಿ ಅದ್ರ ಬಗ್ಗೆ. ಅವ್ರ ಕೈ ಕಾಲ್ ಬಿದ್ದಾದ್ರೂ ಕಟ್ಟಸ್ಕೊಂಡ್ ಬರ್ಬೇಕ್ರಿ ಸರ್ ನಾವ, ಇಲ್ಲಾಂದ್ರದ ನಮ್ದು ಪಗಾರು ಬರಂಗಿಲ್ರಿ ಇನ್ನ ಇತ್ತಾಗ. ಹೆಂಗಾರ ಮಾಡಿ ಕಟ್ಟಸ್ಕೊಂಡ್ ಬರುನ್ ಬರ್ರಿ.
ರೀ ಸರ, ಅದ್ರ ಸಂಬಂಧ ನಮ್ಮ ಮನ್ಯಾಗ ಎರಡು ಜೀವ ಅದಾವ್ರಿ. ನನ್ನ ಪಗಾರ ಮೇಲೆ ಅವ್ರಿಗೆ ನಾ ಒಂದ್ ತನ್ನ ಹಾಕ್ತೇನ್ರಿ. ಈಗ ಇವ್ರ ಪಗಾರ ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೆಂಗ ಹಾಕ್ಲಿ ಹೇಳ್ರಿ ನಾನು?
ಅದರಿಪ್ಪ ಸರ್, ನಿಮ್ದು ಬಾಳೆ ಅದರಿ, ನಂದು ಬಾಳೆ ಅದರಿ. ಈಗ ಹೆಂಗಾರ ಕೈಕಾಲ್ ಬಿದ್ದಾದ್ರ ಕಟ್ಟಿಸ್ಕೊಂಡ್ ಬರುನ್ ಬರ್ರಿ, ಪಟ್ನೆ ಬರ್ರಿ. ಇಲ್ಲಿ ಯೋಚನೆ ಮಾಡ್ಕೊಂಡ್ ಕುಂತ್ರ ಏನ್ ಬರಂಗಿಲ್ಲ, ಬರ್ರಿ ಪಟ್ನೆ ಬರ್ರಿ. ಕಾನೂನು ಒಂದ್ ಚೇಂಜ್ ಆಗ್ಬಿಡ್ತ್ರಿ.
ಅವ್ರ ಹೆಂಗ್ರ ಮಾಡಿ ಕಾಲ್ ಬಿದ್ದಾದ್ರು ಕಟ್ಟಿಸ್ಕೊಂಡ್ ಹೋಗೊಂಡ್ರಿಪ್ಪ, ಇಲ್ಲಿಕ ಮ್ಯಾನೇಜರ್ ಪಗಾರ ಹಾಕುದಿಲ್ರಿ.
ಅಷ್ಟ ಮಾಡುದ್ರಿ, ಮತ್ತೆ ಅಷ್ಟ ಮಾಡುದ್ರಿ.
ಇಲ್ಲೇ ಐತ್ ಸರ್ ಮನಿ.
ಇಲ್ಲ ಐತ್ರಿ.
ಹಾ ರೀ.
ಹಾ
ಅಪ್ಪಿ, ಶಂಕರಮ್ಮರ ಮನಿ ಎಲ್ಲಿ ಐತಿ?
ನಮ್ಮ ಅವ್ವಾರ ರೀ ಒಳಗದಾರ.
ಕರೆ ಮತ್ತ.
ಸರಿ ಹೋಗ
ಅವ್ವ.
ಬರ್ರಿ ಸರ್, ಒಳಗ್ ಬರ್ರಿ.
ಅಮ್ಮಾರ, ಕಂತ್ ಯಾವಾಗ ಕಟ್ಟುದ್ರಿ ನೀವು? ಡೇಟ್ ಮುಗ್ಯಾಕ ಬಂತ. ಇವತ್ ತಾರೀಕ್ 28, ಈ ತಿಂಗಳ 28 ಅಷ್ಟೇ ಐತ್ರಿ.
ಕಟ್ತೀವ ಬರ್ರಿ.
ಬರ್ರಿ ಕಟ್ ಬರ್ರಿ,
ಕಟ್ತೀರಲ್ರಿ?
ಹಾ.
ಕಟ್ ಬರ್ರಿ. ಬುಕ್ ತೆಗೀರಿ ಸರ, ಪಟ್ ಪಟ್ ಬುಕ್ ತೆಗೀರಿ, ತೊಂಬರ್ರಿ.
ತೊಂಬರ್ರಿ, ಪಟ ಪಟ ತೊಂಬರ್ರಿ. ನಿಮ್ಮ ಹೆಸರು ಏನ್ರಿ?
ಶಂಕ್ರಿ ಅವ್ರಿ.
ಶಂಕರ ಇಲ್ರಿ ಅಮ್ಮಾರ?
ಹಾ ರೀ.
ತೊಂಬರ್ರಿ.
ಮರ್ ನೀವು ತುಂಬೇನಂತ ಹೇಳ್ಬ್ಯಾಡ್ರಿ, ಅವ್ರ ಕಡೆ ತುಂಬಿಸ್ಕೊಂಡ್ ಬಂದೇವೆ.
ಹಾಂ ರೀ.
ಬರ್ತೇನ್ರಿ ಅಮ್ಮಾರ,
ಹಾಂ ರೀ.
ಬರ್ತೇವ್ರಿ ಅಮ್ಮಾರ.
ಮುಂದಿನ ತಿಂಗಳು ಮಿಸ್ ಮಾಡ್ಬೇಡ್ರಿ.
ಚಾ ಕುಡ್ದು ಹೋಗೋಣ ಬರ್ರಿ.
ಏ ಇಲ್ಲಿ ತಗೋರಿ ಅಮ್ಮ.
ಏ ಬ್ಯಾಡ್ರಿ ಅಮ್ಮಾರ. ಸರ, ತಿಪ್ಪೊಂದ್ ಕಡೆ ರೊಕ್ಕ ನೀವೇ ಇಸ್ಕೊಂಬರ್ರಿ.
ಹೇಳ್ರಿ. ಯಾಕ?
ಹಂಗಾರಿಪ್ಪ, ಸ್ವಲ್ಪ ಹಂಗ ನಮ್ಗ ಅವ್ರಿಗೆ ಸಾಲ್ಕುಲ್ ಐತೆ, ನೀವೇ ಇಸ್ಕೊಂಬರ್ರಿ.
ಹಾ ಏ ಹಂಗೇನಿಲ್ರಿ, ಇಬ್ರು ಹೋಗುನ್ ಬರ್ರಿ.
ಸರ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋರಿ ನೀವು.
ನಾ ಹೋಗ್ಲಿ ಬಿಡ್ರಿ, ನಾನ ಕೇಳ್ತೇನಂತ ಬರ್ರಿ, ನನ್ ಜೊತೆಯಾರ ಬರ್ರಿ. ಬರ್ರಿ ತಿಪ್ಪಮ್ಮಾರ.
ಊರ್ರಿ ಬರ್ರಿ ಸರ.
ಅಮ್ಮಾರ ರೊಕ್ಕ ಕಟ್ರಿ, ಲಾಸ್ಟ್ ಡೇಟ್ ಐತಿ ಇವತ್ತ.
ಯಾರ್ ಬಾ ಅಂದಾರ ನಿಮಗೆ ಇಲ್ಲಿ ಮನಿ ಮಠ?
ಯಾಕ್ರಿ ಅಮ್ಮಾರ ಲೋನ್ ತಕ್ಕೊಂಡ್ರಿ ರೊಕ್ಕ ಕಟ್ಟಂಗಿಲ್ಲನ? ಆ ಲಾಸ್ಟ್ ಡೇಟಿಗೆ ಬಂದೇವು ಮತ್ತೆ.
ಲಾಸ್ಟ್ ಡೇಟಿಗೆ ಬಂದ್ರ ನಾವೇನ್ ಮಾಡ್ಬೇಕ? ನಮ್ ಕಡೆ ರೊಕ್ಕ ಇಲ್ಲ ಈಗ. ಹೋಗ್ರಿ, ನಾ ತುಂಬುದಿಲ್ಲ ಈಗ.
ಯಾಕೆ ಕಟ್ಟಂಗಿಲ್ರಿ? ಆ ರೊಕ್ಕ ತಗೊಳ್ಬೇಕಾರ ಹಿಂಗ ಅಳಿಗೆ ಆಡ್ಸ್ಕೊಂತ ಬಂದ್ರಿ ಅಲ್ಲ ಕೂದ್ಲ. ಆ ಅವಾಗ ಏನ್ ಅನಸ್ಲಿಲ್ಲನ್ರಿ?
ಏ ನೀನ ಹೊಂಟಿಪ್ಪ ಇವ್ರಿಗೆ ಸರ, ನೀವ ಹೊಂತಿರ್ ಬರ್ರಿ.
ರೊಕ್ಕ ಕಟ್ ಬರ್ರಿ ಅಮ್ಮಾರ. ರೊಕ್ಕ ಕಟ್ಟುದ ಕಟ್ಟುದ ರೀ, ಕಟ್ಟಬೇಕ.
ಹಾ, ಏನ್ರ ಮಾಡಾರದಿರ್ನ ಈಗ? ನಿಮ್ ಯಾಕೆ ಕಂಪ್ಲೇಂಟ್ ಕೊಡ್ತಾನ ನೋಡಿ ಈಗ.
ಕಂಪ್ಲೇಂಟ್ ಗಿಂಪ್ಲೇಂಟ್ ಅನ್ನಕತ್ತಾಳಲ್ಲಿಪ್ಪ.
ಅಲ್ರಿ ಸರ, ಮರ್ಯಾದೆ ಕೊಡ್ರಿ.
ಮರ್ಯಾದೆ ಅಲ್ರಿ, ಕಂಪ್ಲೇಂಟ್ ಕೊಡ್ತೇನೆ ಅನ್ನಕತ್ತಾಳ್ರಿ ಈಕೆ.
ಹಾ
ಆ
ಮತ್ ನೀವ ಅನ್ನತಿದ್ರಿ ಏನೋ ಏನೋ ಐತಂತಂದ ನಿಮ್ ಮ್ಯಾಟ್ರ, ಮತ್ ಹೋಗ್ರಿ ಕೇಳೋಗ್ರಿ.
ನಾ ಅದಕ್ಕ ಬರುದಿಲ್ಲ ಅನ್ನಕತ್ತಿದ್ದೆ ರೀ. ನೀವು ಹೋಗತ್ತಂದ್ರೆ ನೀವು ಅವ್ರ ಅದಿರಿಪ್ಪ.
ಏನ್ ನನಗೇನ ಹೊಡೆದ್ ಕಳ್ಸ್ತಾಳ್ರಿ ಇನ್ನಕಿ.
ಈ ಸರ್ಗೋ ತಿಂಡೆ ಭಾಳ ಆಗತ್ತೆ ತಡಿವ್ರಿ.
ಅಲ್ರಿ ಅಮ್ಮಾರ, ತಿಂಡಿ ಪಂಡಿ ಅಂತೀರಲ್ರಿ.
ಏ ಸರಿಯಾ ಬಾವಾ. ಏ ನಾಗವ್ವ ಪರವ, ಈ ಸಂಗೀತ ಸರ್ ತಿಂಡೆ ಭಾಳ ಆಗೈತ್ ಬರ್ರಿ ಇಲ್ಲಿ. ಬರಾತನಂತ ತಡಿಯೋ.
ಏ ಯಾರ ಅವ?
ಅವ್ ಗದ್ಗೆಪ್ ಸರ್ ಅಂತ ನೋಡಿ, ಯಾರ ಬರಾತನ ಅಂತ ತಡಿಯೋ.
ಗಂಡಿಗೆಪ್ಪ
ಹಾ, ಗಂಡ್ಗೆ ಅಂತ ನೋಡ, ಯಾ ಗಂಡ್ಗೆ ಅದ
ಹೋತ್ರ ಮೊನ್ನೆ ತಿಂಗಳು ಬಂದಿದ್ದ ಅವ, ಅವನೇನಂತ ಅವ್ನು ಹೋತ್ ಮನಿಗ.
ಹಾ,
ಹೊತ್ ಮನೆ ಟೈಮ್ ಎಟ್ಟಾಗೈತ ನೋಡಣ್ಣ ಅವಂಗ.
ಹಾ ಚಲೋ ಅದ ಬಿಡು, ಕಟ್ಟೋದಿಲ್ಲ ಅಂತ ಹೇಳ.
ಬರಾತ ಅಂತ ತಡೀರಿ ಅಲ್ಲಿ ಅವ. ಈಗ ಬರಾತ ಅಂತ ಹೇಳಿ ನೀವಟ್ ಹೇಳ್ರಿ.
ಹಾ, ನೀ ಯಾಕ ಅವ್ನ್ ಹೆದ್ರಿ ಮನಿ ಬಿಟ್ಟು ಬಂದಿ?
ಏ ಇಲ್ಲಿ ಬಾ ಅಂತ ಹೇಳ್ಯಾನ ಅವಂಗ.
ಚಲೋ ತಡಿ ಬರ್ಲಿ, ಇಲ್ಲ ಅವ ಯಾವ ಬರ್ತಾನ ನೋಡೋಣ.
ಯವ್ವ ಇಲ್ಲಿ ಬಂದ್ರ ನನ್ ಗಂಡ ಕುಡ್ದತಂಗಾರ ಒದ್ರಾಡ್ತಾನವ.
ಆ ಥರ ಬೇಸಿ ಅವ್ರಿಗೆ ಎಲ್ಲಿ ಬಂದ?
ಬಂದ್ ನೋಡಲ್ದ, ಬಂದ್ ನೋಡಲ್ದ.
ಅಲ್ರಿ ಅಮ್ಮ, ನಿಮ್ ಕಡೆ ಬೈಸ್ಕೊಳಕ್ ಬರ್ತೇವನ್ರಿ ನಾವಿಲ್ಲಿ? ಆ ಸಾಲ ತಗೊಂಡ್ರಿ, ಸಾಲ ತಗೊಂಡ್ ಹಿಂಗ್ ಗಪ್ನ ಕುಂತ್ರ ನಾವ್ ಏನ್ ಮಾಡ್ಬೇಕ್ರಿ? ಮನಿ ಮಠ ಹೋದ್ರೆ ತಿಪ್ಪಮ್ಮರ್ ಬೈದ್ ಕಳಿಸ್ತಾರ.
ಅಲ್ಲಿತ್ರ ಇಲ್ಲಿ ಕರ್ಕೊಂಡ್ ಬರ್ತಾರ, ಇಲ್ಲಿಂತ್ರ ಎಲ್ ಕರ್ಕೊಂಡ್ ಹೋಗ್ತೀರ ನೋಡ್ರಿ ಈಗ.
ಏನಂದ್ ಬಂದಿ ಅವ್ರಿಗೆ? ಅದು ಅವರೇ ಕಟ್ರಾವಾಗಿ ಬಂದಾರ.
ಈಗ ರೊಕ್ಕಿಲ್ಲ ತುಂಬುಲ್ಲ ಅಂತ ಅನ್ನಿ ಅವ್ರಿಗೆ.
ಮತ್ತೇನಂದ್ರ ಅವ್ರ?
ಅವ್ರಿಗೆ ತುಂಬಬೇಕಂತ ಗಂಟು ಬಿದ್ದಾರ ನನಗ.
2 ತಿಂಗಳು ಟೈಮ್ ಕೊಡಣ್ಣ.
ಎಲ್ಲಿ? ಹಾ, ಎಲ್ಲಿ ತುಂಬಾಕ
ಹಾ, 2 ತಿಂಗ್ಳು ಟೈಮ್ ಕೊಡ್ರಿ ಹಂಗಾರ ಈಗ ನಮ್ಗ.
ಏ ಗೇಟ್ ತೆಗಿಬೇಡ, 6 ಗಂಟೆ ಆಗೈತಿ, ತೆಗಿಯಕ್ ಹೋಗ್ಬೇಡ ಗೇಟ್.
ಹಾ, ಹೊತ್ತು ಮುನಿಗ್ ಬಂದ್ರ
ಅಲ್ರಿ ಅಮ್ಮಾರ, ನಮಗ ಬೈತೀರ.
ಗೇಟ್ ತೆಗಿಬೇಡ, ಟೈಮ್ ಆಗೈತಿ, 6 ಗಂಟೆ ಮೇಲೆ ಬರ.
ಏನು ಮುಟ್ಟಾಕ
ಅಮ್ಮ ಹೆಂಗ್ರಿ ನಿಮ್ದು ಪದ್ಧತಿ ಇದ? ಆ ಲೋನ್ ತಗೊಳ್ಬೇಕಾರ ಮನಿ ಒಳಗ್ ಕರ್ಕೊಂಡು ಹೋಗಿ ಚಾ ಕುಡ್ದಕಾರ ಲೋನ್ ಇಸ್ಕೊಂಡ್ರಿ. ಈಗ ಗೇಟ್ ಮುಟ್ಟಾಕಂದ್ರ ಗೇಟ್ ಮುಟ್ಟಿಸ್ಕೊಡವಲ್ರಲ್ರಿ?
ನಿಮ್ಮ ಇವ್ರು ಹೇಳ್ದಂಗೆ ಕೇಳಿ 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 ತಲೆ ತುಂಬ ಸಾಲ ಮಾಡ್ಕೊಂಡು ಕುಂತೇವ್ ನಾವು. ಅಲ್ಲಿ ತೆಗೆದು ಅಲ್ಲಿ ಹಾಕೋದು, ಅಲ್ಲಿ ತಂದು ಇಲ್ಲಿ ಹಾಕೋದು, ಈ ಸಂಘನ್ಯಾಗ ಸಾಲ ಮಾಡೋದು, ಆ ಸಂಘಿಗೆ ತುಂಬೋದು, ಆ ಸಂಘನ್ಯಾಗ ಸಾಲ ಮಾಡಿ ಈ ಸಂಘಿಗೆ ತುಂಬೋದು.
ಹಂಗಲ್ಲ, ಇದನ್ ತುಂಬಾಕ ಮತ್ತೊಂದ್ ಸರ್ಡೆ ಮಾಡ್ತೇವೆ, ಮತ್ತೊಂದ್ ಕಡೆ ಮಾಡಿ ಅದನ್ ತುಂಬುದ.
ಹಾ, ಮಾಡೋದು
ಹಂಗ ಸಂಘ ಆಗಾಕತ್ ಬಿಟ್ಟಾವ, ಸಂಘ ಮುಕ್ತಾಯನ ಇಲ್ಲ, ಬರೇ ಬೆಳಿದ್ರಾಗ.
ಹಂಗ ಸಾಲ ಮುಟ್ಟುವಂಗ ಇಲ್ಲ. ಯಾರು ಬಡ್ಡಿನೂ ಕೊಡವಲ್ರು, ಸಂಘನ್ಯಾಗ ಎಲ್ಲಿ ಸಾಲನೂ ಕೊಡವಲ್ರು.
ಎಲ್ಲಿ 10 ರೂಪಾಯಿ ಇವ್ರಾರ ಇಸ್ಕೊಂಡ್ ಕಟ್ರಿ, ಎಲ್ಲಾರ ಅಡ್ಜಸ್ಟ್ ಮಾಡ್ರಿ ಅಂತಾರೆ, ಯಾರು 10 ರೂಪಾಯಿ ಕೊಡವಲ್ರೆ.
ಎಲ್ಲಿ ಕೊಡ್ತಾರೆ? ಯಾರು ಕೊಡ್ತಾರವ?
ತಲೆ ತುಂಬಾ ಸಾಲ ಮಾಡ್ಕೊಂಡ್ ಕುಂತೆ.
ಹಾ,
ಈಗ ಕಳಿಸ್ ಬಿಡ್ರಿ ಅವ್ರ್ದ ಅವ್ರ ಕಳಿಸ್ಬಿಡಿ ಅವ್ರ.
ನಿಂದು
ನಾ ಅಂದ್ರೆ ತುಂಬುದಿಲ್ಲ ಈಗ.
ಹಾಂ.
ನೀವ್ ಹೆಂಗ್ ಮಾಡ್ತೀರಿ? ನೀವು ತುಂಬ್ತೀರ
ನನ್ನ ಅಂತಕ್ಕಿಲ್ಲ ಇಲ್ಲಿ ಕಟ್ಟಾಕ.
ನಮ್ಮ ಇಲ್ಲ.
ಮೊದ್ಲ ನನ್ ಗಂಡ ಕುಡ್ದು ಬರಾಕತ್ತತಿ.
ಹಾ, ಇನ್ 2 ತಿಂಗಳು ಬಿಟ್ಟು ಬಂದ್ಬಿಡ್ರಿ ನೀವು.
ಹಾಂ.
ಸಾಲ ಟೆನ್ಷನ್ಗೆ ಮನ್ಯಾಗ ನೆಮ್ಮದಿ ಇಲ್ಲ.
ಇಲ್ಲ.
ಇಲ್ಲಿ ಕಾರ್ ನಿಮ್ ಮ್ಯಾಗ ಕಂಪ್ಲೀಟ್ ಕೊಡ್ತೇವೆ ನೋಡ್ರಿ.
ಅಮ್ಮಾರ ಎಲ್ಲಾರ ಕೇಳಿ ಅಡ್ಜಸ್ಟ್ ಮಾಡ್ರಿ.
ಆಗೋದಿಲ್ರಿ ಸರ, ನಮ್ಮ ಕಡೆ ರೊಕ್ಕನೂ ಇಲ್ಲ, ಯಾರು ಸಾಲನೂ ಕೊಡವಲ್ರಿ, ರೊಕ್ಕನೇ ಇಲ್ಲ ನಮ್ಮ ಕಡೆ. ನಮ್ಗೆ ಟೈಮ್ ಟೈಮ್ ಆಗೈತ್ರಿ ಈಗ. ಹಾಂ.
ಅಲ್ರಿ ಅಮ್ಮಾರ, ಇಸ್ಕೋತ್ನ ಹಿಂಗೆಲ್ಲ ಹೇಳ್ರಿ, ಹೇಳಿ ಇಸ್ಕೊಂಡಿದ್ರೇನ್ರಿ? ಹಾ,
ಈಗ ಒಟ್ಟ ನಮ್ಮ ಕಡೆ ರೊಕ್ಕ ಇಲ್ರಿ ಸರ, ನೀವು ಇನ್ನೊಂದು 2 ತಿಂಗಳು ಬಿಟ್ಟು ಬರ್ರಿ.
ಎಲ್ಲಾರ ಏನ್ ಮಾಡ್ತೀರಿ ಗೊತ್ತಿಲ್ರಿ, ಅಡ್ಜಸ್ಟ್ ಮಾಡಿ ಕಟ್ಬೇಕು ನೀವು. ಕಟ್ಬೇಕಂದ್ ಕಟ್ಬೇಕು, ಇಲ್ಲಿಕಂದ್ರ ನಮ್ಮ ಸರ್ ನಮ್ ಕರ್ಕೋದಿಲ್ರಿ ಆಫೀಸ್ನ್ಯಾಗ.
ಆಗೋದಿಲ್ರಿ ನಮ್ಗೆ. ಬೇಕಾದ್ರೆ ದೊಡ್ಡ ಸರ್ ಬೇಕಾದ್ರೆ ಫೋನ್ ಹಚ್ಕೊಡ್ರಿ, ನಾವು ಹೇಳ್ತೇವೆ.
ಏ
ಕಟ್ರಿ ಈಗ, ನಮ್ಗೆ ಆಗುದಿಲ್ಲ.
ಇಲ್ರಿ ಸರ, ನಮ್ಮ ಕಡೆ ರೊಕ್ಕ ಇಲ್ಲ.
ಗೇಟ್ ಮೇಲಿನ ಕಾಲ್ ತೆಗೀರಿ ಸರ.
ಹಾಂ, ಟೈಮ್ ಆಗೈತ್ರಿ, ನೀವು ಬರೋದು ರೂಲ್ಸ ಇಲ್ಲ ಈಗ.
ಈಗ ನೀವು ಹೋಗ್ತೀರಿಲ್ಲ? ಆ 6 ಗಂಟೆ ಆತ್, ನೀವು ಹೋಗೋರಿಲ್ಲ.
ಇಷ್ಟೊತ್ತಾಗ ನೀವು ಬರೋ ರೂಲ್ಸ ಇಲ್ಲ.
ಹೊಕ್ಕ ತಗೋರಿ, ನಮ್ ರೊಕ್ಕ ಕಟ್ರಿ, ನಾವ್ ಹೊಕ್ಕೇವಿ.
ಏ ಫೋನ್ ತಮ್ಮಲ್ ವಿಡಿಯೋ ಮಾಡ್ಕೊನ ಹೋಗಂಗ್ ಕಾಣೋದಿಲ್ಲ ಅವ್ರ.
ನಿಮ್ಮೂನ ನೀವು ಮೆಂಬರ್ಸ್ಗಳ, ಇವ ನಿಮ್ಮ ಮೆಂಬರ್ಸ್ಗಳ.
ಕಂಪ್ಲೇಂಟ್ ಕೊಡೋಣ ತಡಿ ಅವ್ರು.
ಮುಂದಿನ ತಿಂಗಳು ಬರ್ತೇನ್ರಿ, ಕಟ್ರಿ ಹಂಗಾರ.
ಹಾಂ, ಕಟ್ಟೋದು.
ಯಾರೋ.